ನಮಸ್ಕಾರ. ಮುಂಚೆ ತಿಳಿಸಿರೋ ಥರ ಕುಲದೇವರನ್ನು ಮನೆಗೆ ಕರೆಯುವುದಕ್ಕೆ ಒಂದು ಸರಳ ಪ್ರಯೋಗ, ಮತ್ತೊಂದು ಸರಳ ಪ್ರಯೋಗ ಅಂತ ಹೇಳ್ಬೋದು. ಆಲ್ರೆಡಿ ಕುಲದೇವರ ಬಗ್ಗೆ ನಾನು ಬಹಳಷ್ಟು ಪ್ರಯೋಗಗಳನ್ನು ಕೊಟ್ಟಿದ್ದೇನೆ. ಸೊ ಇನ್ನೊಂದು ಸರಳ ಪ್ರಯೋಗ, ಇದನ್ನು ನೀವೇ ಮಾಡ್ಕೊಳ್ಳುವಂಥದ್ದು, ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ಇದಕ್ಕೆ ಬೇಕಾಗಿರುವಂತಹ ಐಟಮ್ ಯಾವುದು ಅಂತ ಹೇಳ್ಬಿಡ್ತೇನೆ. ನಾನು ಯಾವ ಐಟಮು ತೋರಿಸ್ತಾ ಇಲ್ಲ ಅಥವಾ ನಾನು ನಿಮಗೆ ಮಾಡಿ ತೋರಿಸ್ತಾ ಇಲ್ಲ. ಐಟಮನ್ನು ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ. ಯಾವ ರೀತಿ ಮಾಡಬೇಕು ಅಂತಲೂ ಹೇಳ್ತೇನೆ, ಅದನ್ನ ಆ ರೀತಿ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಕೆಂಪು ಬಟ್ಟೆ, ಬ್ಲೌಸ್ ಪೀಸ್ ತಗೋಬೋದು. ಅದರೊಳಗಡೆ ಒಂದು ಕಲ್ಲಿದ್ದಲು, ಲೋಬಾನ, ಅರಿಶಿಣ, ಕೆಂಪು ಚಂದನದ ಪೌಡರ್, ಹಾಗೆ ಬಿಳಿ ಚಂದನ ಅಥವಾ ಗಂಧದ ಪೌಡರ್ ಏನಂತೀರಿ ಅದು, ಸ್ವಲ್ಪ ಕುಂಕುಮ, ಇದಿಷ್ಟು ಐಟಮ್ ಬೇಕಾಗುತ್ತೆ. ಕೆಂಪು ವಸ್ತ್ರ, ಲೋಬಾನ, ಕಲ್ಲಿದ್ದಲು, ಕೆಂಪು ಚಂದನ, ಬಿಳಿ ಚಂದನ, ಒಂದಿಷ್ಟು ಕುಂಕುಮ, ಇದಿಷ್ಟು ಐಟಮ್ಗಳನ್ನು ತಗೋಬೇಕು. ಮುಂಚೆ ನೀವು ಮಾಡಬೇಕಾಗಿರುವಂಥದ್ದು ಏನಂದರೆ, ಈಗ ವಸ್ತ್ರ ಎಷ್ಟು ದೊಡ್ಡದು ಬೇಕು ಅನ್ನೋದಕ್ಕೋಸ್ಕರ. ವಸ್ತ್ರ ನಮಗೆ ಬಹಳ ದೊಡ್ಡ ಬೇಕಾಗುವುದಿಲ್ಲ, ನಮಗೆ ಚಿಕ್ಕದಾಗಿದ್ದರೂ ಸಾಕು. ಒಂದು 10 ಬೈ 10 ಇಂಚಿಂದು ಇದ್ರೂ ಸಾಕಾಗ್ತದೆ. ವಸ್ತ್ರವನ್ನು ನೀವು ಹಾಸಬೇಕು. ಆ ವಸ್ತ್ರದ ಮೇಲ್ಗಡೆ ಲೋಬಾನ, ಲೋಬಾನ ಚಿಕ್ಕದಾಗಿರಲಿ, ಇಷ್ಟಿದ್ರೆ ಸಾಕು, ಚಿಕ್ಕದು, ಭಾಳ ದೊಡ್ಡದ ಅವಶ್ಯಕತೆ ಇಲ್ಲ, ಚಿಕ್ಕದು. ಚಿಕ್ಕ ಒಂದು ಲೋಬಾನ 1 ಇಂಚು 1.5 ಇಂಚಿಂದಷ್ಟು, ಅಷ್ಟೇ ದೊಡ್ಡದು ಒಂದು ಕಲ್ಲಿದ್ದಲು, ಅದೇ ರೀತಿ ಒಂದು ಅರಿಶಿಣದ ಕೊಂಬು, ಹಾಗೆ ಒಂದು ಸ್ವಲ್ಪ ಕೆಂಪು ಚಂದನ, ಸ್ವಲ್ಪ ಬಿಳಿ ಚಂದನ, ಸ್ವಲ್ಪ ಕುಂಕುಮ, ಇದಿಷ್ಟು ವಸ್ತುಗಳನ್ನು ಅದರಲ್ಲಿ ಹಾಕಿ ಅದನ್ನು ಕೆಂಪು ದಾರದಿಂದ ಗಂಟು ಕಟ್ಟಬೇಕು. ಅದನ್ನು ನೀಟಾಗಿ ಕೆಂಪು ದಾರದಿಂದ ಗಂಟು ಕಟ್ಟಿ ಅದನ್ನು ನಿಮ್ಮ ಎದುರುಗಡೆ ಏನೇ ಫಸ್ಟ್ ಎಂಟ್ರೆನ್ಸ್ ಅಂತೀವೋ, ಮೇನ್ ಎಂಟ್ರೆನ್ಸ್, ಆ ಮೇನ್ ಎಂಟ್ರೆನ್ಸಿನ ಮೇಲ್ಗಡೆ ತೂಗು ಹಾಕಬೇಕು. ಒಳಭಾಗದಿಂದ, ಮನೆಯ ಒಳಭಾಗದಿಂದ ನೀವು ಮೇನ್ ಎಂಟ್ರೆನ್ಸ್ ಮೇಲ್ಗಡೆ ತೂಗು ಹಾಕಬೇಕು. ಈಗ ಮೇಲ್ಗಡೆ ತೂಗು ಹಾಕಬೇಕಂದಾಗ ಯಾವ ರೀತಿ ತೂಗು ಹಾಕಬೇಕಂದ್ರೆ, ಈ ಕಬ್ಬಿಣದ ಮೊಳೆಯೆಲ್ಲ ಉಪಯೋಗಿಸಬೇಡಿ, ಆದಷ್ಟು ತಾಮ್ರದ ಮೊಳೆ ಸಿಕ್ಕಿದ್ರೆ ಒಳ್ಳೆಯದು. ತಾಮ್ರದ ಮೊಳೆಯನ್ನು ಉಪಯೋಗಿಸಿ ಅದಕ್ಕೆ ಅದನ್ನ ತೂಗ್ಬಿಡಿ. ಯಾವ ದಿನ ಮಾಡಬೇಕು, ಯಾವ ರೀತಿ ಪ್ರಯೋಗ ಮಾಡಬೇಕು ಗೊತ್ತಾಯಿತು. ಆದರೆ ಯಾವ ದಿನ ಮಾಡಬೇಕು ಅಂತ ಅಂದರೆ, ಈಗ ನಿಮ್ಮ ಕುಲದೇವರು ಯಾವುದು ಅಂತ ನೋಡಿ. ನಿಮ್ಮೊಂದು ಗಂಡು ಕುಲದೇವರಾಯಿತು, ಶಿವನ ಅವತಾರವಾಯಿತು, ವಿಷ್ಣುವಿನ ಅವತಾರ ಆಯಿತು ಅಂದರೆ ಆ ದಿನಗಳಲ್ಲಿ ಮಾಡಬೇಕು. ಅಥವಾ ನಿಮ್ಮದು ಹೆಣ್ಣು ದೇವರು ಅಂತ ಇಟ್ಕೊಳ್ಳಿ, ಪಾರ್ವತಿ ಅವತಾರನು, ಸರಸ್ವತಿ ಅವತಾರ, ಲಕ್ಷ್ಮಿಯ ಅವತಾರ ಅಂತ ಆದರೆ ಆ ದಿನಗಳನ್ನು ಮಾಡಬೇಕು. ಈ ರೀತಿ ಆ ದಿನಗಳನ್ನು ನೀವು ಡಿವೈಡ್ ಮಾಡಬೇಕು. ನಿಮ್ಮ ಪುರೋಹಿತರಿಗೆ ಅಥವಾ ಕುಲ ಪುರೋಹಿತರು ಅಂತಿರ್ತಾರೆ, ಅಥವಾ ನಿಮ್ಮ ಕುಲದೇವರಲ್ಲಿ ವಿಚಾರಿಸಿ ನೋಡಿ ಆ ಯಾವ ದಿನ ಅದಕ್ಕೆ ಪ್ರಾಶಸ್ತ್ಯ ಅಂದರೆ ಯಾವ ದಿನ ಆ ಕುಲದೇವರಿಗೆ ಸಂಬಂಧಪಟ್ಟಿತ್ತು ಅಂತೇಳಿ ಆ ದಿನವನ್ನು ನೀವು ಉಪಯೋಗಿಸ್ಕೊಳ್ಳಿ. ಆ ದಿನಗಳಲ್ಲಿ ಈ ಪ್ರಯೋಗ ಮಾಡೋದ್ರಿಂದ 100% ಸಕ್ಸಸ್ ಬರುತ್ತೆ. ಇನ್ನು ಕುಲದೇವರು ಯಾರಿಗೆ ಗೊತ್ತಿಲ್ಲ, ಸೊ ಕುಲದೇವರು ಯಾರಿಗೂ ಗೊತ್ತಿಲ್ಲ ಅಂತ ಆದಾಗ ನಿಮಗೆ ಒಂದಂತೂ ಅಂದಾಜು ಇರ್ತದೆ, ನಮ್ಮ ಕುಲದೇವರು ಹೆಣ್ಣು ಅಥವಾ ನಮ್ಮ ಕುಲದೇವರು ಗಂಡು ಅಂತೇಳಿ. ಈ ಥರದ ಒಂದು ಅಂದಾಜಿದ್ದಾಗ ಶಿವನಿಗೆ ಸಂಬಂಧಪಟ್ಟಂಥ ದಿನ, ವಿಷ್ಣುವಿಗೆ ಸಂಬಂಧಪಟ್ಟಂಥ ದಿನ, ಅಥವಾ ಲಕ್ಷ್ಮಿಗೆ ಸಂಬಂಧಪಟ್ಟಂಥ ದಿನಗಳಲ್ಲಿ ಹಾಗೂ ತಿಥಿಗಳಲ್ಲಿ ಪಂಚಮಿ ಅಥವಾ ಅಷ್ಟಮಿ ಈ ರೀತಿಯನ್ನು ತಗೋಬೋದು ನೀವು. ಈ ಒಂದು ದಿನಗಳಲ್ಲಿ ನೀವು ಮಾಡ್ಬೋದು. ಒಂದು ವೇಳೆ ನಿಮ್ಗೆ ಏನೂ ಗೊತ್ತಿಲ್ಲ, ಗಂಡು ದೇವರು ಗೊತ್ತಿಲ್ಲ, ಹೆಣ್ಣು ದೇವರು ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಪಂಚಮಿಯಲ್ಲಿ ಮಾಡಿ ಅಥವಾ ಹುಣ್ಣಿಮೆಯಲ್ಲಿ ಮಾಡಿ. ಈ ಪ್ರಯೋಗವನ್ನು ಆ ದಿನ ಮಾಡಿ ದೇವರ ಮುಂದೆ ಆ ಗಂಟನ್ನು ತಗೊಂಡೋಗಿ ದೇವರ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ನಿಮ್ಮ ಏನು ಎಂಟ್ರೆನ್ಸ್ ಇದೆ ಅದರ ಮೇಲ್ಗಡೆ ತೂಗ್ಬಿಡಿ. ಈ ದಿನಗಳಲ್ಲೇ ಮಾಡಬೇಕು. ಈ ದಿನಗಳಲ್ಲಿ ನೀವು ಪಂಚಾಂಗವನ್ನು ನೋಡಿ ರಾಹುಕಾಲ, ಯಮಗಂಡ ಕಾಲ, ಗುಳಿಕ ಕಾಲಗಳನ್ನು ಬಿಟ್ಟು ಒಂದು ಒಳ್ಳೆಯ ಒಂದು ಇದನ್ನು ಹಾಕಿ ಉಪಯೋಗಿಸ್ಕೋಬೋದು. ಆ ಥರದ್ದೆಲ್ಲ ನೀವು ಅಪ್ಲೈ ಮಾಡ್ಕೋಬೋದು. ಸೊ ಇದಿಷ್ಟು ವಿಚಾರ ಕುಲದೇವರನ್ನ ಮನೆಗೆ ಕರೆಸುವಂಥ ಸರಳ ಪ್ರಯೋಗ. ಇದು 100% ವರ್ಕ್ ಆಗುವಂಥದ್ದು. ಈ ಪ್ರಯೋಗವನ್ನು ಮಾಡಿದ ನಂತರ ಕುಲದೇವರು ನಿಮ್ಮ ಮನೆಗೆ ಬರ್ತಾರೆ. ನೀವು ಮಾಡುವಂಥ ಪೂಜೆ ಅವ್ರಿಗೆ ಸಲ್ತದೆ. ಹಾಗೆ ಆ ಕುಲದೇವರ ಒಂದು ಅನುಗ್ರಹ ನಿಮ್ಮ ಮೇಲೆ ಆಗ್ತದೆ. ಸೊ ಇಂತಹ ವಿಚಾರ, ಹತ್ತು ಹಲವು ವಿಚಾರಗಳನ್ನು ನಾನು ಕೊಡ್ತಾ ಇರ್ತೇನೆ. ಸೊ ನಮ್ಮ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರಿಪ್ಷನ್ ಭಾಳ ಕಡಿಮೆ ಆಗ್ತಾ ಇದೆ. ಚಾನಲ್ ಸಬ್ಸ್ಕ್ರಿಪ್ಷನ್ ಮಾಡೋದಕ್ಕೋಸ್ಕರ ಹೇಳಿ ಎಲ್ರಿಗೂ ಅಂತ ಹೇಳಿ ಕೇಳ್ಕೊತೀನಿ. ನಮಸ್ಕಾರ.